What's on breakfast?
Guess ಮಾಡು.
ಹಿಂದೆ ಪಾತ್ರೆ ನೋಡ್ತಾ ಇದ್ದರೆ ಆಬ್ವಿಯಸ್ಲಿ ಇಡ್ಲಿ ಇಲ್ಲ ಪಡ್ಡು.
ಇಡ್ಲಿ. ಅದ್ರಲ್ಲಿ ಪಡ್ಡು ಮಾಡೋಕ್ಕಾಗೋದಿಲ್ವೋ, ಇಡ್ಲಿ ಮಾತ್ರ ಮಾಡೋಕ್ಕಾಗೋದು.
ಪಡ್ಡುನು ಅದೇ ಥರ ಪಾತ್ರೆನೆಲ್ಲ ಮಾಡೋದಲ್ಲ?
ಪಡ್ಡು ಇದ್ರಲ್ಲಿ ಮಾಡೋದು. ಇದ್ರಲ್ಲಿ ಪಡ್ಡು ಮಾಡೋದು.
ಓ, ಓಕೆ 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 ಸರಿ.
ಪಡ್ಡು ಯಾವ್ದ್ರಲ್ಲಿ ಮಾಡ್ತಾರೆ, ಇಡ್ಲಿ ಯಾವ್ದ್ರಲ್ಲಿ ಮಾಡ್ತಾರೆ ಗೊತ್ತಿಲ್ಲ. ಸುಮ್ಮನೆ ಮಾಡಿರ್ತಾರೆ ತಿನ್ ಟಚ್ ಮಾಡೋದು.
ನನಗೆ ಯಾಕೆ ಗೊತ್ತಿರ್ಬೇಕವಲ್ಲ?
ಇದು ಸಮ್ ಕ್ರೇಜಿ ಇಡ್ಲೀಸ್ ಚೆನ್ನಾಗಿದ್ದಲ್ಲ.
ಸಖತ್ತಾಗಿದೆ.
ಸೊ ಇಡ್ಲಿಗೆ ನೀನೇನು ಮಾಡಕ್ಕೆ ಹೇಳಿದೆ ಹೇಳು?
ಚಟ್ನಿ ಆ್ಯಂಡ್ ಸಾಂಬಾರು.
ಏಯ್, ಬರೀ ಚಟ್ನಿ ಮಾಡು ಸಾಕು, ಸಾಂಬಾರು ಬೇಡ ಅಂತಾನೆ ಹೇಳಿದೆ ನೀನು.
ಹಾಂ, ಹ್ಞೂ ಹ್ಞೂ ಎಕ್ಸ್ಟ್ರಾ ಲೈನ್ಸ್ ಆ್ಯಡ್ ಮಾಡ್ಕೊಂಬಿಡ್ತಾಳೆ.
ಇಲ್ಲಿ ನೋಡಿ, ಚಟ್ನಿ
ಹ್ಞೂ
ಆ್ಯಂಡ್ ಇಲ್ಲಿದೆ ಸಾಂಬಾರ್.
ಹ್ಞೂ ಮಾಡಿದ್ಯಾ ಸಾಂಬಾರನ್ನು? ಓ, ಇಡ್ಲಿ ಸಾಂಬಾರು ಮಾಡಿಬಿಟ್ಟಿದ್ಯಾ ಇವತ್ತೇನೋ ಹೊಸ್ದಾಗೆ. ಓ ಕ್ರೇಜಿ.
ಸಾಂಬಾರು ಇದ್ರೂ ಸಹ ಮನೇಲಿ ಮಾಡಿದ್ದೀನಿ ನಾನು ತಾನೇ, ಬಸ್ಸಾರು ಇದ್ರೂ ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ಅವತ್ತು ಮಾಡಬೇಕು ಅನಿಸ್ತು ಮಾಡಿಬಿಟ್ಟಿದ್ದೀನಿ ಎಲ್ಲ.
ಡೌ. ಹ್ಞೂ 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 ಹಂಗಂದರೆ ಮಧ್ಯಾಹ್ನ ನಾನು ಲಂಚ್ಗೆ ಹೋಗಲ್ಲ, ನಾಳೆ ಮುಗಿಸ್ಕೊಂಬಿಡ್ತೀನಿ. ಸೊ ಆ್ಯಕ್ಚುಲಿ ನಾನೆಲ್ಲ ಆಚೆ ಹೋಗ್ಬೇಕಾಯ್ತು. I will shift that to coffee.
ಏ, ಅದೆಲ್ಲ ಏನಕ್ಕೆ ತೋರಿಸ್ತದೆ?
ಹಾಂ,
ಆ್ಯಕ್ಚುಲಿ ಬ್ರಂಚ್ಗೆ ಹೋಗ್ಬೋದು, ಇಲ್ಲಾಂದರೆ ಕಾಫಿಗೆ ಹೋಗ್ಬೋದು ನೀನು, ಬೆಸ್ಟ್ ಅಲ್ಲ.
ಬ್ರಂಚಲ್ಲಿ ಇದೆ ಬ್ರಂಚ್, ನಾನು ಮಾಡ್ತಾ ಇರೋದೇ ಇವಾಗ ಬ್ರಂಚು.
ಎಷ್ಟು ಲೇಟಾಗಿ ಕರೆದು ಕರೆದು ಬರೋದೇ ಇಲ್ಲ ಮನುಷ್ಯ ತಿನ್ನೋದಕ್ಕೆ.
ಕಾಫಿಗೆ ಹೋಗ್ತೀನಿ ಅಷ್ಟೇ, ಅದೇ ಬೆಸ್ಟ್.
ಕಾಫಿಗೆ ಹೋಗೋಣ್ವಾ ಅಂತ ಬರ್ತಲ್ಲ ಹಾಗೆ.
You too bad at singing.
ಏಯ್, ನಾನು ತುಂಬ ಚೆನ್ನಾಗಿದೆ ವಾಯ್ಸ್, ನಾನು ಸಿಂಗರ್ ಆಗ್ಬೇಕು ಅನ್ಕೊಂಡಿದ್ದವಳು.
ವಾಯ್ಸ್ ಚೆನ್ನಾಗಿದೆ ಬಟ್ ಟ್ಯೂನ್ ಇಲ್ಲ. ಯಾರು ನೀನು ಅಂದ್ಕೊಂಡಿದ್ದ ಸಿಂಗರು?
ಹಾ, the coming, ಬರ್ತಾ ಇದ್ದೀನಿ. ಕಾಫಿಗೆ ಹೋಗೋಣ್ವಾ
ಹಾಂ, ಇವಾಗ ಟ್ಯೂನ್ ಸರಿ ಆಯಿತು. ಹಾಂ, ಬಂದ ಇವನು ಬಂದ. ಹೋಮ್ವರ್ಕ್ ಬಾ.
ಬರ್ದ್ಬಿಟ್ಟ ಅದಿ ಝೆಡ್ವರೆಗೂ
ಓಯ್, ಇವನೇನಪ್ಪ ಇಷ್ಟು ಫಾಸ್ಟ್ ಇದ್ದಾನೆ?
ಬರ್ದ್ಬಿಟ್ಟಿದ್ದಾನೆ. ಯಾಕಂದ್ರೆ ಅವ್ರ ಫ್ರೆಂಡ್ಸ್ ನಾನು ಏನ್
ಅಯ್ಯಯ್ಯೋ,
ಇಲ್ಲೋಡು ಇವಳು ಹೊಟ್ಟೆ.
ಏಯ್ ಏಯ್ ಏಯ್, ನನ್ನ ಮಗನೇ ತೋರಿಸ್ಬೇಡ್ವೋ.
ಟೀ ಶರ್ಟೇ ಹಾಕೊಂಡಿಲ್ಲ ಮನುಷ್ಯ. ನೋಡು ಎಷ್ಟು ಚೆನ್ನಾಗಿ ತೋರಿಸ್ತಾನೆ. ಇಲ್ಲಿ ನೋಡಿ, ಇವ್ರ ಹೊಟ್ಟೆ ಅಂತ ಫೋನ್ ಕಿತ್ಕೊಂಡು ತೋರ್ಸಕ್ ಹೋಗ್ತಾವನೆ.
ಏಯ್, ನೀನಿದೆಯಲ್ಲ ನೀನು, ಏಯ್ ಅಪ್ಪ, ಎಲ್ಲ ಹೇಳ್ಬಿಡ್ತಾನೆ ಇವನು, ಇಕ್ಬಿಡ್ತಾನೆ ಕ್ಯಾಮ್ರಾನೇ ಬೇಕಾರೆ ಇವನು.
ಖತರ್ನಾಕ್.
ಏಯ್ ಏಯ್ ಏಯ್, ಬೇಡ ಸುಮ್ಮನೆ.
ನೋಡಿ ನೋಡಿ ನೋಡಿ.
ಅದಕ್ಕೆ ಅವನು ಆ್ಯಕ್ಚುಲಿ ಅದ್ದಿಗೆ ಎಷ್ಟು ಕಾನ್ಶಿಯಸ್ ಅಂದರೆ, ಅವ್ರ ಅಪ್ಪ ಏನಾದರೂ ಟೀ ಶರ್ಟ್ ಹಾಕ್ಲಾನೆ, "Guys, don't see my dad, don't see my dad" ಅಂತ ಡೋರ್ ಮುಚ್ತಾ ಇರ್ತಾನೆ, ನಮ್ಮ ಡ್ಯಾಡಿ ಬಟ್ಟೆ ಹಾಕೊಂಡಿಲ್ಲ ಅಂದ್ಬಿಟ್ಟು.
ಅವ್ನು ಫಸ್ಟ್ ಟೈಮ್ ಅವ್ರ ಫ್ರೆಂಡ್ಸ್ ಬಂದಿದ್ದಾಗ "Guys, see my dad, funny guy" ಅಂದ್ಬಿಟ್ಟಿದ್ದ.
ಆಮೇಲೆ bottle ಹಾಕೊಂಡು.
ಫನ್ನಿ ಗೈ ಸಿ ಹಿಮ್ ಅಂದ್ಬಿಟ್ಟಿದ್ದ. ಹಾಕ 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 ಹಾಕ.
ಸ್ವಲ್ಪ ನೀರು ಮಾಡಿದ್ದೀನಿ. ಸಿ ಅದೇ ನಿಂಗೂ ಇಡ್ಲಿ ಹಾಕೊಡ್ಲ ಬಂಗಾರಿ?
ಆ.
ಇಡ್ಲಿ ಮತ್ತೆ ಯಾವಾಗ ತಿಂತೀಯ ನೀನು?
ನಂಗೆ
ಫ್ಲೇವ್ಲೆಟ್.
ತಿಂತಾನಾದ್ರೆ ಅವನು.
ಇಡ್ಲಿ ಏನು ಸಾಂಬಾರ್.
ತಿನ್ಬಿಟ್ಟು ಬೇಗ ಬೇಗ ತಿನ್ನೋದೇ ಇಲ್ಲ ನಮ್ಮ ಮನೆಯಲ್ಲಿ, ಎಷ್ಟು ಬೇಗ ಅಡುಗೆ ಮಾಡಿದ್ರು.
ನಂಗೆ ಗುಡ್ಡು ಅಂದ್ರೆ ಇಷ್ಟ.
ತೇಜಸ್ವಿನಿ ಟಿಫನ್ಸ್ ಹೆಂಗಿದೆ ನಾಮಕರಣ?
ಇಲ್ಲ
ಬೇಡ.
ಹಾಂ, ಏಯ್ ಸಖತ್ತಾಗಿದೆ.
ಇಚ್ಕಿ ಇಚ್ಕಿ.
ಟಿ ಟಿ ನಮ್ಮ ಹತ್ರ ಇರೋ ಕಾರನ್ನು ಟಿ ಟಿ.
ಓಕೆ, ತಿನ್ನೋ.
ತೇಜಸ್ವಿನಿ ಟಿಫನ್ಸ್.
ಚೆನ್ನಾಗಿದ್ಯಾ?
ಚೆನ್ನಾಗಿ ಸಾಂಬಾರೆಲ್ಲ ಸಖತ್ತಾಗಿದೆ.
ಯೂಶ್ವಲಿ ನಾನು ಸಾಂಬಾರು ಮಾಡೋದಿಲ್ಲ, ಇವತ್ತೇನೋ ಮಾಡೋಣ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಮಾಡಿದೆ. It's good no? And ಸ್ವಲ್ಪ ಡಸ್ಟಿಂಗ್ ಮಾಡ್ಕೊಬೇಕು ಮನೇನ. ಸ್ವಲ್ಪ ಫ್ರೀ ಇದ್ದೀನಿ ಇವತ್ತು, ಅದಕ್ಕೋಸ್ಕರ. ಓ ಮೈ ಗಾಡ್, ಈ ಫೋಟೋ ನೋಡಿ ಹೇಗಿದೆ ಅಂತ. ತುಂಬ ಹಳೆಯದು, ಸ್ವಲ್ಪ ಸತಿ ತೆಗಿತೀನಿ ಇಡ್ತೀನಿ. ನಮ್ಮ ನೇಬರ್ ಒಬ್ರು ಇದ್ದಾರೆ, ಈ ಫೋಟೋ ನೋಡಿದಾಗೆಲ್ಲ ಹೇಳ್ತಾ ಇರ್ತಾರೆ ಎಷ್ಟು ಚಿಕ್ಕ ಹುಡುಗಿ ಥರ ಇದ್ದೀರಾ ಇದರಲ್ಲಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ರಿಸೆಪ್ಷನ್ ಪಿಕ್ಚರು. ದಿವಿ ಅವ್ರಿಗೆ ನನ್ನ ಸ್ಯಾರಿ ಹಾಕೊಳ್ಳೋದು ತುಂಬ ಇಷ್ಟ. ಸ್ಯಾರಿ ಹಾಕೊಂಡಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಸೇಮ್ ಮಹಾಲಕ್ಷ್ಮಿ ಥರ ಕಾಣಿಸ್ತೀಯ ಅಂತ ಹೇಳ್ತಾರೆ. ಸೊ ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ಈ ಸ್ಯಾರಿ ಅಲ್ಲ, ಯಾವುದನ್ನ ಬೇರೆ ಸ್ಯಾರಿ ಹಾಕೊಂಡು ಅವ್ರಿಗೆ ಸರ್ಪ್ರೈಸ್ ಕೊಡೋಣ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಪಿಕ್ಚರ್ನ ನೋಡಿ. ಸೊ ಬನ್ನಿ ಬೇಗ ಸ್ಯಾರಿ ಹಾಕೊಂಡು ರೆಡಿ ಆಗೋಣ ಅವರಿಗೆ ಸರ್ಪ್ರೈಸ್ ಕೊಡೋಕ್ಕೆ. ಸೊ ಎಸ್ ಗೈಸ್, ಮಹಾಲಕ್ಷ್ಮಿ ಅನ್ನೋದು ಎಷ್ಟು ಒಳ್ಳೆ COMPLIMENT ಅಲ್ಲ. ಇವ್ರು ನನಗೆ ಹತ್ರ COMPLIMENT ಕೊಟ್ಟಾಗ I feel I am in top of the world. ನನಗೆ ತುಂಬ ಖುಷಿ ಆಗುತ್ತೆ ಆ ಕಾಂಪ್ಲಿಮೆಂಟ್ನ ದಿವಿಯವರಿಂದ ಪಡೆಯೋಕ್ಕೆ. ಅದು NY Bae Pro Strobe cream. ಈ ಕ್ರೀಮ್ ಬಂದು ಒಂಥರ ಗ್ಲೋ ಆ್ಯಂಡ್ ಗ್ಲಾಸಿ ಲುಕ್ ಕೊಡುತ್ತೆ ನಮ್ಮ ಫೇಸ್ಗೆ. ಅಪ್ಲೈ ಮಾಡ್ತಾ ಇದ್ದಂಗೆ ಒಂಚೂರು ಗ್ಲೋಯಾಗಿ ಕಾಣುತ್ತೆ, ನೋಡಿದ್ರಲ್ವಾ. ಆ್ಯಂಡ್ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು 3 in 1 NY Bae ಅವರ foundation that has primer plus foundation plus serum. ನೀವು ಇದನ್ನು ಹಾಗೆ ಯೂಸ್ ಮಾಡ್ಬೋದು. And for the extra glow you can use it with NY Bae strobe cream. ಎರಡನ್ನೂ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದಾಗ ಒಳ್ಳೆ ಲುಕ್ ಕೊಡುತ್ತೆ ಮೇಕಪ್ಗೆ, ತುಂಬ ಗ್ಲೋ ಆಗಿ ಕಾಣುತ್ತೆ. Because ಅದನ್ನು ಯೂಸ್ ಮಾಡಿ ಸ್ಟ್ರೋಕ್ ಕ್ರೀಮ್ನ ಅಗೇನ್ ಮಿಕ್ಸ್ ಮಾಡೋದ್ರಿಂದ it will give you that extra glow. ಎಲ್ಲಾದರೂ ಆಚೆ ಹೋಗ್ತಿದ್ರೆ if you have to look good ಅನ್ನೋದ್ರಿಂದ ಈ ಮೂರು ಸ್ಟೆಪ್ಪನ್ನು ಫಾಲೋ ಮಾಡೋದ್ರಿಂದ ಈಸಿಯಾಗಿ ನಿಮ್ಮ ಮೇಕಪ್ ಆಗೋಗುತ್ತೆ. ಸ್ವಲ್ಪ ನಮ್ಮ ಮ್ಯಾರೇಜ್ ಸ್ಟೋರಿ ಹೇಳೋಣ. ನನ್ನ ಮದುವೆ ಆದಾಗ ತುಂಬ ಚಿಕ್ಕ ಏಜ್, ಎಷ್ಟಿರ್ಬೋದು ಗೆಸ್ ಮಾಡಿ, ಹತ್ತತ್ರ 21 ಇಯರ್ಸ್ ಗೈಸ್ ಅಷ್ಟೇ. ಸುಮಾರು ಜನ ಯಾವಾಗಲೂ ಕೇಳ್ತಿರ್ತೀರ ನಿಮ್ಮ ಮದುವೆ ಫೋಟೋಸ್ ಹಾಕಿ, ಮದುವೆ ಫೋಟೋಸ್ ಹಾಕಿ ಅಂತ. ಆ ಫೋಟೋಸ್ ಹಾಕೋಕ್ಕೆ ಅಂದರೆ ತುಂಬ ಡಿಫ್ರೆಂಟ್ ಆಗಿದ್ದೀವಿ ಅವಾಗ ನೋಡೋದಕ್ಕೆ. ನಾನು ಸ್ವಲ್ಪ ಓಕೆ, ಡಿ ವಿ ಅವರಂತೂ ತುಂಬ ಡಿಫ್ರೆಂಟ್ ಆಗಿದ್ದಾರೆ. ಆವಾಗಲೇ ಪಿಕ್ಚರಲ್ಲಿ ನೋಡಿದ್ರಲ್ಲ, ಒಂದು ಎರಡು ಪಿಕ್ಚರ್ ಹಾಕಿರ್ತೀನಿ ನಾನು ಎಂಡ್ ಆಫ್ the video, ಹೋಗಿ ಚೆಕ್ ಮಾಡಿ. ಆ್ಯಂಡ್ ಆಲ್ಸೋ ನಾವು ಮದುವೆ ಆಗಿದ್ದು ಧರ್ಮಸ್ಥಳನಲ್ಲಿ ಮದುವೆ ಮಾಡ್ಕೊಂಡಿದ್ದು, ರಿಸೆಪ್ಷನ್ ಇಲ್ಲೇ ಸಿಟಿಯಲ್ಲಿ ಮಾಡ್ಕೊಂಡಿದ್ದು. ಆಲ್ಸೋ ನಾವು ಮದುವೆ ಆಗಿದ್ದಿನ ಅಕ್ಷಯ ತೃತೀಯ ಬೆಳಗ್ಗೆ 5 to 6 ಮುಹೂರ್ತದಲ್ಲಿ ಮದುವೆ ಆಗಿದ್ದು. Very very auspicious. And also ಈ ಲುಕ್ಕನ್ನ ಕಂಪ್ಲೀಟ್ ಮಾಡೋಕ್ಕೆ ಸ್ವಲ್ಪ ಜುವೆಲ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತಿನ ಲುಕ್ ನೋಡಿ ಡಿ ವಿ ಅವ್ರು ಏನಂತಾರೆ ನೋಡೋಣ. ಯೂಶ್ವಲಿ ನಾನು ಈ ಥರ ಸ್ಯಾರಿ ಎಲ್ಲ ಹಾಕೊಳ್ಳೋದೇ ಇಲ್ಲ ಮನೆಯಲ್ಲಿ, ತುಂಬ ರೇರ್. ಫಂಕ್ಷನ್ಸ್ ಇದ್ದರೆ, ತುಂಬ ಹತ್ರ ಫಂಕ್ಷನ್ಸ್, ಹತ್ರದವ್ರ ಫಂಕ್ಷನ್ಸ್ ಇದ್ದರೆ ಮಾತ್ರ ಅಲ್ವಾ. Deep, how am I looking?
ಲೈಕ್ ಮಹಾಲಕ್ಷ್ಮಿ.
ನಿಜವಾಗ್ಲೂ ನಿಂಗೆ ಇಷ್ಟ ಅಲ್ವಾ ನಾನು ಸ್ಯಾರಿ ಹಾಕೊಳ್ಳೋದು?
ಹ್ಞೂ. ಹೌದು.
ಎಸ್, ಎನಿವೇಸ್ ನಾವು ಟೆಂಪಲ್ಗೆ ಹೋಗ್ತಿದ್ದೀವಲ್ಲ, ನಮ್ಮ ಮದುವೆ ಫೋಟೋಸ್ ಇವತ್ತು ನೋಡ್ತಿದ್ನಲ್ವಾ ದೀಪ್, ಸೊ ನನಗೂ ಸ್ಯಾರಿ ಹಾಕೊಬೇಕು ಅನಿಸ್ತು. ಹೆಂಗಿರು ಟೆಂಪಲ್ಗೆ ಹೋಗ್ತಿದ್ದೀವಿ, ಹಾಗೆ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ರೆಡಿ ಆಗಿದ್ದೀನಿ. The makeup is also looking very flawless. Light ಕರೆಕ್ಟಾಗಿ ಗೊತ್ತಿದೆಯಾ? ಸಾಕು. So come, let's go to temple. ಹೋಗೋಣ, ರೆಡಿ ಅದ?
ಹ್ಞೂ.
ಅದಿ, are you sleeping? No, no.
Not yet.
Not yet. Not nice ಅಂತಾರಲ್ಲ ಬೇಬಿ, ಇವನು ಏನು ಕೇಳಿದ್ರು ಈ ನಡುವೆ. ಅದಿ, how am I looking in sari?
No nice.
No nice ಅಂತೆ. Not Nice ಅನ್ಬೇಡ next time ಅಂದೆ, ಅದಕ್ಕೆ ನೋ ನೈಸ್ ಅಂತ ಅವನೇ.
No nice.
ಯಪ್ಪ ದೇವ್ರೆ, ತದ್ರೂಪ ಯಾರ್ದೋ ಒಬ್ರದ್ದು ತದ್ರೂಪ ಅವನು ಅಲ್ಲ ಬೇಬಿ? ಯಾರ್ದು ಬೇಬಿ?
ಏನು ತದ್ರೂಪ?
ತದ್ರೂಪ.
No nice ಅಂದೆ.
ಹ್ಞೂ, ಅಲ್ಲಿದೆ.
ಜ್ಯೂಸ್ ಮಾಡ್ಬಿಡಿಲ್ಲ.
ಅದು ಕೈಯಲ್ಲಿ ಹಾಕಿಕೊಂತೀನಿ ನೀನು. ಏಯ್, ಹಂಗೆ ತಿನ್ನೋದಲ್ಲ ಅದು. ಸುಮ್ಮನೆ ದೇವ್ರಿಗೆ ಹಂಗೆಲ್ಲ ಮಾಡಬಾರ್ದು.
ಸೊ ಟೆಂಪಲ್ ವಿಸಿಟ್ ಆಯಿತು. ಆಮೇಲೆ ಮತ್ತೆ ಒಂದು ಸ್ವಲ್ಪ ಕೆಲಸ ಆಯಿತು, ನಾನು ಆಚೆ ಹೋಗೋದು. ವೀಕೆಂಡ್ ಆಗಿದ್ದರಿಂದ ಅದ್ದಿ ವೀಕೆಂಡಲ್ಲೇ ಇಲ್ಲಿ ಜಾಸ್ತಿ ಬರೋಕ್ಕಾಗೋದು. ವೀಕ್ ಡೇಸಲ್ಲಿ ಸ್ಕೂಲ್ ಇರುತ್ತಲ್ಲ, ಬೆಳಗ್ಗೆನೇ ಹೋಗೋಕ್ಕಾಗೋದಿಲ್ಲ ಅವನಿಗೆ. ಸೊ ನಮ್ಮ ಮಮ್ಮಿ ಬೆಳಗ್ಗೆನೇ ಅದೇ ಟೆಂಪಲ್ಗೆ ಹೋಗಿ ಬಂದಿದ್ದಾರೆ. ಸೊ ರೆಡಿಯಾಗಿ ಬೇಗ ಆಚೆ ಹೊರಡೋಣ ಬನ್ನಿ. ಈ ವ್ಲಾಗಲ್ಲಿ ಒಂದು ಕಾರ್ ನೋಡೋಕೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ನಾವು ಕಾರ್ ಏನಕ್ಕೆ ಯಾಕೆ ತೊಗೊತಿದ್ದೀವಿ ಅನ್ನೋದೆಲ್ಲ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಕಾರ್ ಅಂತ ಹೇಳಿದ್ರೆ ನಾನು we are not buying the first showroom car. ಈ ಸ್ಪಿನ್ನಿನಲ್ಲೆಲ್ಲ ಸಿಗುತ್ತಲ್ವಾ second used cars, pre owned cars, ಈ ಥರ ಕಾರ್ಸ್ನ ತಗೊಳಕ್ಕೆ ಹೋಗ್ತಿದ್ದೀವಿ.
Used car.
ಪರ್ಟಿಕ್ಯುಲರ್ ಆಗಿ ನಾವು ನೋಡ್ತಿರೋದು ಬಂದು not a top end car, ತುಂಬ ದೊಡ್ಡ ಕಾರ್ ಅಲ್ಲ, it's small medium size car ನೋಡ್ತಾ ಇದ್ದೀವಿ ಅಲ್ಲ ದೀಪ್?
Small car.
Small car ನೋಡ್ತಾ ಇದ್ದೀವಿ. ಏನಕ್ಕೆ ಇವಾಗ ಸ್ಮಾಲ್ ಕಾರು? ಮನೇಲಿ ಎಷ್ಟೊಂದು ಕಾರ್ ಇದೆ ಆಲ್ರೆಡಿ, ತಾರ್ ಇದೆ, ಆಡಿ ಇದೆ, ಆಮೇಲೆ ಕ್ರಿಸ್ಟಾ ಇದೆ, ಶಿಫ್ಟ್ ಎಲ್ಲ ಎಷ್ಟೊಂದು ಕಾರ್ಸ್ ಇದೆ ಅಂತ ಹೇಳೋದಾದ್ರೆ ಇದೆಲ್ಲ ಕನ್ಫ್ಯೂಷನ್ಸ್ಗೂ ನಾನು ಆನ್ಸರ್ಸ್ ಕೊಡ್ತೀನಿ. ಬಟ್ ಇವಾಗಲ್ಲ, ಇನ್ನು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ವ್ಲಾಗ್ಸಲ್ಲಿ ಕೊಡ್ತೀನಿ. ಇವಾಗ ಜಸ್ಟ್ ಕಾರ್ ನೋಡೋಕೆ ಹೋಗ್ತಿದ್ದೀವಲ್ಲ, ಇದನ್ನ ವ್ಲಾಗ್ ಮಾಡ್ತಿದ್ದೀನಿ. ಹತ್ರದಲ್ಲೇ ನೆಕ್ಸ್ಟ್ ಶಾಂತಿನಿಕೇತನ್ ಮಾಲಲ್ಲಿ ಇದೆ ಅಂತೆ. So I just want to see. ನಾವು ನೋಡಕ್ ಅದೇ ಕಾರ್ ತಗೊಳಕ್ಕಂತಲ್ಲ, ನಾನು ಸ್ಪಿನ್ನಿ ಎಲ್ಲ ನಾನು ಯಾವತ್ತೂ ನೋಡಿಲ್ಲ, ಲೈಕ್ ಹೆಂಗಿರುತ್ತೆ ಕಾರ್ಸ್, ಹೇಗೆ ಸೇಲ್ ಮಾಡ್ತಾರೆ, ಯಾವ್ಯಾವ ಕಾರ್ಸ್ ಇರುತ್ತೆ ಅಂತ ಸ್ವಲ್ಪ ಐಡಿಯಾ ಇಲ್ಲ ನನಗೆ. ನಾನು ಇವ್ರಿಗೆ ಹೇಳ್ದೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಫೈನಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡೋಣ ಹೆಂಗಿರುತ್ತೆ ಅಂತ.
ನಮ್ಮನೆಯಿಂದ Shantiniketan is almost like 120 minutes ಅಷ್ಟೇ. ಟ್ರಾಫಿಕ್ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಹೋಗಿ ನೋಡ್ಕೊಂಡು ಬರೋಣ ಇವತ್ತು ಹೆಂಗಿರುತ್ತೆ ಅಂತ. So which car you prefer, baby? Like ಇವಾಗ ನಾನು ಸ್ಮಾಲ್ ಕಾರ್ಸ್ ಯಾವ್ದಾದ್ರು ತೊಗೊಬೇಕಂತ ಹೇಳಿದ್ರೆ ಯಾವ ಕಾರ್ ತೊಗೊಬೇಕು ಅಂತ ನೀನು ನನಗೆ ಸಜೆಸ್ಟ್ ಮಾಡ್ತೀಯಾ?
Anything in Maruti Suzuki, Alto, S-Presso, Celerio, ಚಿಕ್ಕ ಚಿಕ್ಕದಿದೆಯಲ್ಲ ಅವ್ರದ್ದು.
okay, ಹಾಂ ಹಾಂ okay. ಹ್ಞೂ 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 ಹ್ಞೂ
because ಮನೆ ಹತ್ರನೇ ಸರ್ವೀಸು, ಆಮೇಲೆ ಅವ್ರದ್ದು ಸ್ಪೇರ್ಸು ಮೈಂಟೆನೆನ್ಸ್ ಎಲ್ಲ ತುಂಬ ಕಮ್ಮಿ ಇರುತ್ತೆ.
ಹ್ಞೂ ಓಕೆ.
ಸ್ವಿಫ್ಟ್ ಎಕ್ಸ್ಪೀರಿಯನ್ಸ್ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಹ್ಞೂ
ಬಟ್ ಅದು ಬಿಟ್ಟರೆ ಅದರ್ ಬ್ರ್ಯಾಂಡ್ಸ್ ಅಂತ ನೋಡಿದ್ರೆ ಈ ಕ್ವಿಡ್ ಚೆನ್ನಾಗಿದೆ ರೆನಾಲ್ದು.
ಹ್ಞೂ
ರೆನಾದು ಓಕೆನೇ, ಇಲ್ಲಿ ನಮ್ಮ ವೈಟ್ ಫೀಲ್ಡಲ್ಲಿ ಇದೆ ಸರ್ವೀಸ್ ಎಲ್ಲ. ಬಟ್ ಅಗೇನ್ ಮಾರುತಿ ಸುಜುಕಿ ಥರ ಅಷ್ಟೊಂದು ಫ್ಲೆಕ್ಸಿಬಲ್ ಇಲ್ಲ ಅದು ಅಷ್ಟೇ.
ಓಕೆ. ಆ್ಯಂಡ್ ಆಲ್ ಯಾವುದು?
ಬಟ್ ಅವ್ರ ಕಾರ್ ಚೆನ್ನಾಗಿದೆ ಅವ್ರದ್ದು. ಕ್ವಿಡ್ಡು ಕಾರೂ ಒಂಥರ ದೊಡ್ಡದಕ್ಕೆ ದೊಡ್ಡದಲ್ಲ, ಚಿಕ್ಕದಕ್ಕೆ ಚಿಕ್ಕ ಕಾರ್ ಥರನೂ ಕಾಣಿಸಲ್ಲ ಅವ್ರದ್ದು. ಒಂಥರ ಚೆನ್ನಾಗಿದೆ Kwid.
So yes guys, and also one preference ಏನಂತ ಹೇಳಿದ್ರೆ ಈ ಬ್ಲ್ಯಾಕು ವೈಟು ಈ ಥರ ಈ ಕಲರ್ ಇಷ್ಟ ಇಲ್ಲ ತಗೊಳಕ್ಕೆ, ನಮ್ಗೆ ಬೇಡ ಆ ಕಲರ್ ಅಂತ. ಸೊ ಒಂದು ಸ್ವಲ್ಪ ಫ್ಯಾನ್ಸಿಯಾಗಿ ಲೈಕ್ ಈ ಕಾಫಿ ಬರುತ್ತಲ್ಲ, ಈ ನಮ್ಮ brownish shades, blue shades, red also is fine, ಆ ಥರ ನಲ್ಲಿ ನೋಡ್ತಿದ್ದೇವೆ ಆ್ಯಕ್ಚುಲಿ. ಶಾಂತಿನಿಕೇತನ್ ಗ್ರೌಂಡ್ ಫ್ಲೋರಲ್ಲಿ ಇದೆಯಾ ಅದು? ನಾನು ಯಾವತ್ತೂ ನೋಡೇ ಇಲ್ಲ ಅದನ್ನು. ಅಷ್ಟದಿ ಶಾಂತಿನಿಕೇತನ್ಗೆ ಹೋಗಿದ್ದೀನಿ.
ಅದು ಎಲ್ಲಿದೆ ಅಂತ ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರದ್ದು ಹಬ್ ಇದೆ, ಸ್ಪಿನ್ನಿ ಹಬ್ಬು.
ಹಾಂ,
ಅಲ್ಲಿ ಹೋಗೇ ವಿಚಾರಿಸ್ಬೇಕು ಎಲ್ಲಿ ಬರುತ್ತೆ ಏನು.
ಓಕೆ.
ಅಲ್ಲೊಂದು 67 ಕಾರ್ಸ್ ಇದೆ, 2-3 ಕ್ವಿಡ್ಡು ಇದೆ, ಒಂದು ಯಾವುದೋ ಬುಕ್ ಆಗಿದೆ.
ಹ್ಞೂ ಹ್ಞೂ
ಸೊ ಅಲ್ಲೋಗಿ ಡೈರೆಕ್ಟಾಗಿ ಕೇಳಿ ನೋಡೋಣ ಏನು ಸೀನು ಅಂತ.
ಎಸ್, ಓಕೆ. ಮಾಲಿಗೆ ರೀಚ್ ಆಗಿಬಿಟ್ಟು ಇವತ್ತು ಪರವಾಗಿಲ್ಲ ದೀಪು, 10 ಮಿನಿಟ್ಸಲ್ಲೇ ರೀಚ್ ಆಗಿದ್ದೀವಿ.
ಎಸ್,
12:55 ಬಿಟ್ಟಿದ್ದು 1:10 ಆಗಿದೆ ಇವಾಗ ಅಷ್ಟೇ. ಏನದು ಸಾಫ್ಟು?
ನೋಡಿ ಇಲ್ಲಿ ಕ್ವಿಡ್ಡು
ಹ್ಞೂ, ಇಲ್ಲಿ ಹಾಂ, ಇದಲ್ಲ, ನಮ್ಮ ಅಪಾರ್ಟ್ಮೆಂಟಲ್ಲಿ ಈ ಕಲರ್ ಇರೋದು.
ಈ ಕಲರ್ ತಾನೇ ನೀನು ಹೇಳಿದ್ದು? ನೋಡಿ ಇಲ್ಲಿ
That is like turquoise blue.
ನೀನು ಹೇಳ್ತಾ ಇರೋದು ಅದು ಬ್ರೌನಿಶಾ?
ಹ್ಞೂ, ಬ್ರೌನ್ ಇದು ನೋಡೋಣ ತಡಿ. ಮಾಲಿಗೆ ಬಂದು ಫಸ್ಟ್ ಪರ್ಚೇಸ್ ಆಯಿತು. Baby, how is it? ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಮಾಡಿಲ್ಲ.
ಹಾಂ,
How is this?
ಚೆನ್ನಾಗಿದೆ.
ಚೆನ್ನಾಗಿದಲ್ಲ? ಬಂದಿದ್ದೇನಕ್ಕೋ ಏನೋ ಮಾಡ್ತೀಯಾ ಅಂತ ಯಾವಾಗಲೂ ಬೈತಾನೇ ಇರ್ತಾರೆ ಇವರು. It's so nice.
ಅದಕ್ಕೆ ನೋಡೋಣ ಅಂತ.
Stone cars.
ಕಿಕ್ಸ್ಟಾರ್ ಚೆನ್ನಾಗಿದೆ, ಬಟ್ ಅಗೇನ್ ಅದು ಫುಲ್ ಲೋಡ್ ಎಳಿಯೋದಕ್ಕೆ ಅಷ್ಟೊಂದು ಸೂಟ್ ಆಗಲ್ಲ.
So car ಲಾಟ್ಗಳಿದೆ. ಸೊ ಈ ಕಾರ್ ನಂಗೆ ಆ ಕಾರ್ ಸಖತ್ ಇಷ್ಟ ಆಯ್ತು ಕಣೋ, ಲಾಸ್ಟಲ್ಲಿರೋದು. ಬಟ್ ಅದು 5.5 ಇದಲ್ಲ ಇದು.
ಎಷ್ಟೊಂದು ಕಾರ್ಗಳಿವೆ ಗುರು. ಬಾ ಬಾ, ಫಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬರೋಣ.
ಓಕೆ.